ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಯಾರಾಗಬೇಕು ಅಂತ ಪ್ರಶ್ನೆ ಕೇಳಿದ್ರೆ ಸಿ ವೋಟರ್ನವರು MK Stalin ಆಗಬೇಕು ಅಂತ 27% ಜನ ಹೇಳಿದ್ರೆ, ಇತ್ತೀಚೆಗಷ್ಟೇ ಹುಟ್ಟಿಕೊಂಡಿರುವ ಹೊಸ ಪಕ್ಷದ ಥಲಪತಿ ವಿಜಯ್ ಮುಖ್ಯಮಂತ್ರಿ ಆಗಬೇಕು ಅಂತ 18% ಜನ ಹೇಳ್ತಿದ್ದಾರಂತೆ. ಪಳನಿಸ್ವಾಮಿ ಆಗಬೇಕು ಅಂತ 10% ಜನ ಹೇಳಿದ್ರೆ, ಅಣ್ಣಾಮಲೈ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳೋರು 9%. ಈ ಥಲಪತಿ ವಿಜಯ್ ಪಕ್ಷವನ್ನು ಕೂಡ ಈ ಸಲ BJP ಎದುರಿಸ್ಬೇಕು. ಅಫ್ಕೋರ್ಸ್ ಅವರು DMK ಲೈನ್ನಲ್ಲೇ ಹೋಗ್ತಾ ಇದ್ದಾರೆ. ಹಿಂದಿ ಹೇರಿಕೆ, ತಮಿಳು ಅಸ್ಮಿತೆ ಇದೇ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ. ಈ ಸಲ ಥಲಪತಿ ವಿಜಯ್ ಇದೇ ಮೂಮೆಂಟಮನ್ನು ಕಾಪಾಡಿಕೊಂಡ್ರೆ 2026ರಲ್ಲಿ ಒಂದು ತ್ರಿಕೋನ ಸ್ಪರ್ಧೆ ಆಗಿಬಿಡುತ್ತೆ, ಟ್ರಯಾಂಗ್ಯುಲರ್ ಫೈಟ್ ಆಗಿಬಿಡುತ್ತೆ. ಆ ಟ್ರಯಾಂಗ್ಯುಲರ್ ಫೈಟ್ನಲ್ಲಿ ಯಾರು ಗೆಲ್ತಾರೆ ಅನ್ನೋ ಪ್ರಶ್ನೆ ಇದೆ ಈಗ. ಬಹುಶಃ ಅಣ್ಣಾಮಲೈ ಅವರು ಬಹುತೇಕ ನಿಶ್ಚಿತ ತಮಿಳುನಾಡು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿತಾರೆ. ಬೇರೆ ಯಾರಾಗಬಹುದು ಅಂದರೆ ಒಂದು 3 ಹೆಸರು ಬರ್ತಾ ಇದ್ದಾವೆ. ತಮಿಳಸೈ ಸೌಂದರ್ಯರಾಜನ್, BJPಯ ಮುರುಗನ್, ಡಾಕ್ಟರ್ ಮುರುಗನ್ ಕೇಂದ್ರ ಸಚಿವರು, ಮಧ್ಯಪ್ರದೇಶದಿಂದ ರಾಜ್ಯಸಭೆಗೆ ಆಯ್ಕೆ ಮಾಡಿ ಇವರನ್ನು ಕೇಂದ್ರ ಸಚಿವರನ್ನಾಗಿ ಮಾಡಿದ್ದಾರೆ ಡಾಕ್ಟರ್ ಮುರುಗನ್ನು. ಅಕಸ್ಮಾತ್ ಡಾಕ್ಟರ್ ಮುರುಗನ್ ಏನಾದರೂ ರಾಜ್ಯಾಧ್ಯಕ್ಷರಾಗಿ ತಮಿಳುನಾಡಿಗೆ ವಾಪಸ್ ಬಂದರೆ ಎಲ್ಲಿಂದಾನೋ ರಾಜ್ಯಸಭೆಗೆ ಅಣ್ಣಾಮಲೈ ಅವ್ರನ್ನ ಆಯ್ಕೆ ಮಾಡಿ ಅವರನ್ನು ಕೇಂದ್ರ ಸಚಿವರನ್ನಾಗಿ ಮಾಡಬಹುದು. ಅಣ್ಣಾಮಲೈ ಲಕ್ ಇನ್ನೊಂದು ರೀತಿಯಲ್ಲಿ ಖುಲಾಯಿಸಲೂಬಹುದು ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. But we don't know BJPಯ ಈ ನಾಯಕರುಗಳು ಯಾವಾಗ ಏನು ಯೋಚನೆ ಮಾಡ್ತಾರೆ, ಯಾವಾಗ ಹೆಂಗೆ ಕಾಲ್ ತಗೊಳ್ತಾರೆ ಅನ್ನೋದನ್ನು ಹೇಳೋದು ಕಷ್ಟ. ಆದ್ದರಿಂದ ಕರ್ನಾಟಕದ ಸಿಂಗಂ ಅನ್ನಿಸಿಕೊಂಡಿದ್ದ ಅಣ್ಣಾಮಲೈಯವರ ಸದ್ಯದ ರಾಜಕಾರಣದ ಬಗ್ಗೆ ಒಂದಷ್ಟು ಕ್ವಶನ್ ಮಾರ್ಕ್ಗಳು ಎದ್ದಿದ್ದಾವೆ. ಕಳಸು ಅಂದರೆ ಕರೆಸ್ಕೊಂಡು ಮಾತಾಡಿದಾರಂತೆ. ಇದು ನಮ್ಮ ಪಕ್ಕದ ಒಂದು ರಾಜ್ಯ ಆಯಿತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.